24 ವರ್ಷ ದೇಶ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಪಡೆದ ಯೋಧನಿಗೆ ಗ್ರಾಮಸ್ಥರು ಅದ್ದೂರಿ ಸ್ವಾಗತ ನೀಡಿ ಸನ್ಮಾನಿಸಿದ್ದಾರೆ. ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣಕ್ಕೆ ಬಂದಿಳಿದ ನಿವೃತ್ತ ಯೋಧ ಶಿವಯೋಗಿ ಇಂಗಳಹಳ್ಳಿಯನ್ನ ಮಾಜಿ ಸೈನಿಕರು, ಕುಟುಂಬಸ್ಥರು, ಗ್ರಾಮಸ್ಥರು ಭವ್ಯ ಸ್ವಾಗತ ಮಾಡಿದ್ದಾರೆ. ಸಿಹಿ ತಿನ್ನಿಸಿ ಹಾರ ಹಾಕಿ ತೆರೆದ ವಾಹನದಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಿದ್ರು. ಶಿವಯೋಗಿ ಜಮ್ಮು ಕಾಶ್ಮೀರ ಸೇರಿದಂತೆ ದೇಶದ ನಾನಾ ಭಾಗಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಗುತ್ತಿಗೆ ತೆಗೆದುಕೊಂಡು ಕೆಲಸ ಮಾಡದೇ ಇದ್ದ ಗುತ್ತಿಗೆದಾರನಿಗೆ ಬಿಬಿಎಂಪಿ ಶಾಕ್ ಕೊಟ್ಟಿದೆ. ಕಂಠೀರವ ಸ್ಟೇಡಿಯಂ ಹತ್ತಿರ ರಾಜಕಾಲುವೆಯ ವಾರ್ಷಿಕ ನಿರ್ವಹಣಾ ಕಾಮಗಾರಿ ಮಾಡುವುದಕ್ಕೆ ಗುತ್ತಿಗೆದಾರ ವಿ ವಾಸುಗೆ ಬಿಬಿಎಂಪಿ ಇಂಜಿನಿಯರ್ 50,000 ದಂಡ ವಿಧಿಸಿದ್ದಾರೆ. ಒಪ್ಪಂದದಂತೆ ನಿರ್ವಹಣೆ ಮಾಡಿರುವುದಿಲ್ಲ, ಆದ್ದರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಉಂಟಾಗಿದೆ. ಗುತ್ತಿಗೆ ಕರಾರಿನಂತೆ ಮೊದಲ ಕಂತಾಗಿ 50,000 ದಂಡ ಹಾಕಲಾಗಿದೆ. ಮೈಸೂರಿನಲ್ಲಿ ಮಾವಿನಕಾಯಿ ವ್ಯಾಪಾರಸ್ಥರಿಂದ ರೈತರಿಗೆ ಮೋಸ ಆಗಿದೆ. ರೈತರು ತಂದ ಮಾವಿನಕಾಯಿ ತೂಕ ಮಾಡುವಾಗ ಗೋಲ್ಮಾಲ್ ನಡೆದಿದೆ. ತೂಕದಲ್ಲಿ ಮೋಸ ಪ್ರಶ್ನಿಸಿದ್ದಕ್ಕೆ ದಲ್ಲಾಳಿ ರೈತನಿಗೆ ಆವಾಜ್ ಹಾಕಿದ್ದಾನೆ. ಅಲ್ಲದೆ ತೂಕದಲ್ಲಿ ವ್ಯತ್ಯಾಸ ಪ್ರಶ್ನಿಸಿದ್ದಕ್ಕೆ ಕುಡಿದು ಬಂದಿದ್ದೀಯಾ ಅಂತ ಮಂಡಿಯಿಂದ ರೈತನನ್ನ ಹೊರಕ್ಕೆ ತಳ್ಳಿದ್ದಾರೆ. ದೊಡ್ಡಮಾರೇಗೌಡನಹಳ್ಳಿ ಗೇಟ್ನ ಶ್ರೀ ಮಂಜುನಾಥ್ ನರ್ಸರಿ ಮಂಡಿಯಲ್ಲಿ ಈ ಘಟನೆ ನಡೆದಿದೆ. ತೂಕದ ಯಂತ್ರದಲ್ಲಿ ರೈತರಿಗೆ ಸುಮಾರು 8 ಕೆಜಿಗೆ ಮೋಸ ಮಾಡಲಾಗಿದೆ. ಹಿಂದೂ ಸಂಘಟನೆಯ ಕಾರ್ಯಕರ್ತ ನಾಗೇಶ್ ಮತ್ತು ಆಟೋ ಸಮೀರ್ ಗ್ಯಾಂಗ್ನ 8 ಜನರನ್ನ ಶಿವಮೊಗ್ಗ ಗ್ರಾಮಾಂತರ ಪೊಲೀಸರು ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಶಿವಮೊಗ್ಗದ ಹೊರವಲಯದ ತರಳಬಾಳು ಬಡಾವಣೆಯಲ್ಲಿರುವ ನಾಗೇಶ್ ಮತ್ತು ಆಟೋ ಸಮೀರ್ ಗ್ಯಾಂಗ್ ತಲವಾರ್ ಜಳಪಿಸಿ ಸಾರ್ವಜನಿಕ ಶಾಂತಿಗೆ ಭಂಗ ಉಂಟಾಗುವ ರೀತಿಯಲ್ಲಿ ಸಂಚಾರ ನಡೆಸಿದ್ರು ಎಂಬ ಆರೋಪದ ಅಡಿಯಲ್ಲಿ ಬಂಧಿಸಿದ್ದಾರೆ. ಸುನೀಲ್, ಲೋಕಿ, ಸಮೀರ್, ಸಲಗಾಮಾನ್ ಸೇರಿ 8 ಜನರನ್ನ ಬಂಧಿಸಲಾಗಿದೆ. 2 ಗ್ಯಾಂಗ್ಗಳ ನಡುವೆ ನಡೆದ ಕಿರಿಕ್ ಹಿನ್ನೆಲೆಯಲ್ಲಿ ಬಂಧಿಸಲಾಗಿದೆ. ಮಾರತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಯುವತಿ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಶ್ರೀಕಾಂತ್ ಬಂಧಿತ ಆರೋಪಿ. ಏಪ್ರಿಲ್ 30ರಂದು ವರ್ಲ್ಟೆಕ್ ಪಾರ್ಕ್ ಬಳಿ ಯುವತಿ ಹಿಂಭಾಗಕ್ಕೆ ಹೊಡೆದು ಶ್ರೀಕಾಂತ್ ಪರಾರಿಯಾಗಿದ್ದ. ಶ್ರೀಕಾಂತ್ ಬಂಧನಕ್ಕೆ ವಿಶೇಷ ತಂಡ ರಚನೆ ಮಾಡಲಾಗಿದ್ದು, ನಿನ್ನೆ ಶ್ರೀಕಾಂತ್ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಮಾರತಹಳ್ಳಿ ಠಾಣೆ ಪೊಲೀಸರಿಂದ ಶ್ರೀಕಾಂತ್ ವಿಚಾರಣೆ ಮುಂದುವರೆದಿದೆ. ಕಾವೇರಿ ನದಿಯಲ್ಲಿ ಡೈನಮೈಟ್ ಸಿಡಿಸಿ ಮೀನು ಹಿಡಿಯುವುದು ಪತ್ತೆಯಾಗಿದೆ. Chamarajanagara ಜಿಲ್ಲೆಯ ಶಿವನಸಮುದ್ರದ ಬಳಿ ಕಿಡಿಗೇಡಿಗಳು ಡೈನಮೈಟ್ ಸಿಡಿಸಿ ಮೀನುಗಳನ್ನು ಹಿಡಿತಾ ಇದ್ದಾರೆ. ಮೀನುಗಳಷ್ಟೇ ಅಲ್ಲ, ಇತರ ಜಲಚರಗಳಿಗೂ ಕಂಟಕವಾಗಲಿದ್ದು ವೆಸ್ಲಿ ಸೇತುವೆಗೂ ಅಪಾಯ ಹಿನ್ನೆಲೆ ಸ್ಥಳೀಯರು ಮೀನುಗಾರಿಕೆ ಇಲಾಖೆಗೆ ದೂರನ್ನ ನೀಡಿದ್ರು. ಸ್ಥಳಕ್ಕೆ ಭೇಟಿ ನೀಡಿದ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು 25 ಕೆಜಿಗೂ ಹೆಚ್ಚು ಮೀನನ್ನ ವಶಕ್ಕೆ ಪಡೆದುಕೊಂಡ್ರು. ಪರಾರಿಯಾದ ಕಿಡಿಗೇಡಿಗಳನ್ನ ಬಂಧಿಸುವಲ್ಲಿ ಸ್ಥಳೀಯರು ಆಗ್ರಹಿಸಿದ್ದಾರೆ.
ತಮಿಳುನಾಡಿಗೆ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಿಸ್ತಾ ಇದ್ದ ಲಾರಿಯನ್ನ ಅಧಿಕಾರಿಗಳು ವಶಕ್ಕೆ ಪಡೆದರು. ಪೊಲೀಸ್ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳ ಜಂಟಿ ಕಾರ್ಯಾಚರಣೆ ನಡೆಸಿ ಲಾರಿಯನ್ನ ಅಡ್ಡಗಟ್ಟಿದ್ದಾರೆ. ಶಿಗ್ಗಾವಿಯಿಂದ ಟಿ ನರಸೀಪುರ ಹಾಗೂ ಕೊಳ್ಳೇಗಾಲ ಮಾರ್ಗ ತಮಿಳುನಾಡಿಗೆ ಅಕ್ರಮವಾಗಿ ಅಕ್ಕಿಯನ್ನ ಸಾಗಿಸಲಾಗ್ತಾ ಇತ್ತು. 500 ಚೀಲ ಪಡಿತರ ಅಕ್ಕಿ ಲಾರಿ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.